Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೇನೆ. ತುಂಬ ಕತ್ತಲಿದೆ, ಮುಖ ಎಲ್ಲ ಕಾಣಲಿಕ್ಕಿಲ್ಲ. ನಾವು ಷಷ್ಠಿಗೆ ಹೊರಟಿದ್ದೇವೆ, ಚಂಪಾ ಷಷ್ಠಿ. ಅಷ್ಟಮಿ ಸುಬ್ರಹ್ಮಣ್ಯ ಷಷ್ಠಿ ಇದೆ ಅಲ್ಲ, ನಾಳೆ ನಾಳೆ ಷಷ್ಠಿ ಅಲ್ಲ, ಆ, ಹಾಗೆ ಹೊರಟಿದ್ದೇವೆ ಗೈಸ್. ನಾವು ಮೂರು ಜನ, ನಾನು, ಅತ್ತೆ ಮತ್ತು ನನ್ನ ಗಂಡ. ಮಾವ ಬರಲಿಲ್ಲ, ಅವರಿಗೆ ನೈಟ್ ಬರೋದಿಲ್ಲಂತೆ, ನಾಳೆ ಬರ್ತಾರಂತೆ. ಹಾಗೆ ಸೊ ನೋಡುವ ಇವತ್ತು ಹೇಗಿದೆ ದಿನ ಅಂತ. ಆಯ್ತಾ, ಹತ್ರ ಹತ್ರ ಬಂದ್ವಿ, ಈ ಸುಬ್ರಹ್ಮಣ್ಯ ಹತ್ರ ಹತ್ರ ಬಂದ್ವಿ. ಹಾಗೆ ಪಾರ್ಕಿಂಗ್ ಎಲ್ಲಿ ಇರ್ತದೆ ಅಂತ ಗೊತ್ತಿಲ್ಲ ಗೈಸ್, ನೋಡುವ ಇವತ್ತು ಯಾರೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಗ್ತಾರೆ ಅಂತ. ನಿನ್ನೆ ತುಂಬ ಜನ ಸಿಕ್ಕಿದ್ರು. ನಿನ್ನೆ ನಾವು ಬಂದಿದ್ವಿ, ನಾನು ಮತ್ತೆ ಹಸ್ಬೆಂಡ್ ಇಬ್ಬರೇ ಬಂದದ್ದು. ನಿನ್ನೆ ಆ, ನಿನ್ನೆ ಸಹ ಕಾರ್ಯಕ್ರಮ ಇತ್ತು. ಹಾಗೆ ಜಸ್ಟ್ ಬಂದು ಸ್ವಲ್ಪ ಹೊತ್ತಿದ್ವಿ ಮತ್ತೆ ಹೋದ್ವಿ. ನೋಡಿ ಗೈಸ್, ಅಮ್ಮ ಮತ್ತು ಮಗ ಒಟ್ಟಿಗೆ ಹೋಗ್ತಾ ಇದ್ದಾರೆ. ಈಗ ನಾನು ಮಾತ್ರ ಹೊರಗೆ. ಗೈಸ್, ನಾವು ಸುಬ್ರಹ್ಮಣ್ಯಕ್ಕೆ ರೀಚ್ ಆದ್ವಿ. ತುಂಬ ದೂರ ಇಡ್ಲಿಕ್ಕಿತ್ತು ಮೊಬೈಲ್ ಅಂತ ಹೇಳ್ತೇನೆ, ಗಾಡಿ. ಹಾಗೆ ಇದು ಹೊಸ ಡ್ರೆಸ್ ನಂದು, ಷಷ್ಠಿಗೆ ತಗೊಂಡದ್ದು, ನನ್ನ ಹಸ್ಬೆಂಡ್ ತೆಗೆದು ಕೊಟ್ಟದ್ದಾಯ್ತಾ. ಹಾಗೆ ರೀಚ್ ಆದ್ವಿ. ತುಂಬ ಅಂದರೆ ತುಂಬ ದೂರ ಇಡ್ಲಿಕ್ಕಿತ್ತು ಗಾಡಿ. ಹಾಗೆ ಇವತ್ತು ತುಂಬ ರಶ್ ಇರ್ತದೆ. ಮತ್ತು ಏನೆಲ್ಲ ನಾನು ಪರ್ಚೇಸ್ ಮಾಡ್ತೇನೆ ಅಂತ ನೋಡುವ ಆಯಿತಾ. ನನ್ನ ಹಸ್ಬೆಂಡ್ ನೋಡಿ ಹೋಗ್ತಾ ಇದ್ದಾರೆ. ಹಾ ಹೌದೌದು, ನೀವು ನೋಡ್ತೀರಾ? ಓಕೆ. ಹಾ ನೋಡಿ, ಇವತ್ತು ಸಬ್ಸ್ಕ್ರೈಬರ್ ಇವರೆಲ್ಲ. ಹಾಗೆ ನಾಳೆ ಬರ್ತದಲ್ಲ ಅಂತ ಕೇಳ್ತಾ ಇದ್ದಾರೆ. ಓಕೆ, ಈ ಲೈಟಿಂಗ್ಸ್ ಎಲ್ಲ ತುಂಬ ಚಂದ ಮಾಡಿದ್ದಾರೆ. ರಿಯಲಿ ಆಗಿ ನೋಡಲಿಕ್ಕೆ ತುಂಬ ಚಂದ, ಆದರೆ ಕ್ಯಾಮರಾದ ವಿಡಿಯೋ ಮಾಡಿದರೆ ಅಷ್ಟೊಂದು ಕ್ಲಾರಿಟಿ ಬರೋದಿಲ್ಲ ಆಯಿತಾ. ತೋರಿಸ್ತೇನೆ ಇವಾಗ ನೋಡಿ ಗೈಸ್, ಲೈಟಿಂಗ್ಸ್ ನನಗೆ ಇದು ತುಂಬ ಇಷ್ಟ ಆಯಿತು. Wow, so beautiful lightings guys. ನಾವಿಲ್ಲಿದ್ದೇವೆ. Hi ಮಲ್ಪಿಲೆ, hi ಮಲ್ಪಿ. ನನ್ನದೆಲ್ಲ ಪರಿಚಯದವರು ಇದ್ದಾರೆ, ನಾಚಿಗೆ ಆಗ್ತಾ ಹಾಗೆ ಹೇಗೆ ಅಂತೆಲ್ಲ ಹೇಳ್ತಾರೆ. ಅದು ಹಾಗೆ ಆಯ್ತಾ ಗೈಸ್.
ನೋಡಿ ಗೈಸ್, ನೋಡಿ ನೋಡಿ ಎಷ್ಟು ಎಷ್ಟು ಚಂದದಿದೆ. ನನಗೆ ಒಂದು ಸೆಲೆಕ್ಟ್ ಮಾಡಿದೆ, ಇದು ಬ್ಲ್ಯಾಕ್ ಕಲರ್. ಗೈಸ್, ಸ್ವಲ್ಪ ಪರ್ಚೇಸ್ ಆಯಿತು ಫ್ಯಾನ್ಸಿ ಎಲ್ಲ. ನನಗೆ ಇಯರಿಂಗ್ ಅಂದರೆ ತುಂಬ ಇಷ್ಟ, ನೋಡುವಾಗ ಒಂದು ತಗೊಳ್ಬೇಕು ಅಂತ ಆಗ್ತದೆ. ಒಂದು ತಗೊಂಡೆ. ಹಾಗೆ ಇವಾಗ ಊಟಕ್ಕೆ ಹೋಗ್ತಾ ಇದ್ದೇವೆ. ಊಟದಲ್ಲಿ ಹತ್ರ ಫುಲ್ಲು ರಶ್ ಇದೆ. ಹಾಗೆ ಮತ್ತೆ ಸಿಗ್ತೇನೆ ಗೈಸ್.
ಒಳಗಡೆ ಅನ್ನವನ್ನು ಚೆಲ್ಲಬೇಡಿ. ಆದಷ್ಟು ಶುಚಿತ್ವವನ್ನು ಕಾಪಾಡಿ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ಕೇಳಿಕೊಂಡು.
ನಾವು ಷಷ್ಠಿಗೆಲ್ಲ ಹೋಗಿ ಮತ್ತೆ ಪರ್ಚೇಸ್ ಎಲ್ಲ ಆಯಿತು. ಪರ್ಚೇಸ್ ಆಗಿ ಹೊರಟ್ವಿ. ಟೈಮು ಹನ್ನೆರಡು ಕಾಲಾಗಿದೆ. ಹಾಗೆ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಲಿಕ್ಕಾಗಲಿಲ್ಲ, ಜಾ ಕೇಳಲಿಕ್ಕೆಲ್ಲ ಮಾತಾಡೋದು ಕೂಡ. ಹಾಗೆ ಈ ಲಾಗನ್ನು ಇಲ್ಲಿ ಎಂಡ್ ಮಾಡ್ತೀನಿ, ಸಣ್ಣ ಲಾಗ್ ಆಯಿತಾ. ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್, ಗುಡ್ ನೈಟ್. ನಾಳೆ ಬೆಳಿಗ್ಗೆ ಬೇರೆ ಬೇಗ ಹೋಗಬೇಕು ಹಾವೇರಿಗೆ. ಹಾಗೆ ಬಾಯ್ ಬಾಯ್.